ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ಯಮನು ತನ್ನ ದೂತರಿಗೆ ಶ್ರೀಮನ್ನಾರಾಯಣನ ಮಹಿಮೆಯನ್ನು ತಿಳಿಸಿದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಶುಕಮುನಿಯನ್ನು ಕುರಿತು, ಓ ಮುನೀಂದ್ರ, ಸುತ್ತಲಾಗಿ ಯಮನು ತನ್ನ ಭಟರಿಂದ ಈ ವೃತ್ತಾಂತವನ್ನು ಕೇಳಿದ ಮೇಲೆ ಅವನು ಹೇಳಿದುದೇನು? ಅಜಾಮಿಳನಂತೂ ಮಹಾಪಾಪಿಯಾದುದರಿಂದ ಯಮನ ಕೈಗೆ ಸಿಕ್ಕಿಬಿದ್ದವನೇ. ಆತನನ್ನು ಯಮನು ತನ್ನ ಬಳಿಗೆ ಕರೆತರಿಸುವುದಕ್ಕಾಗಿ ದೂತರನ್ನು ಕಳುಹಿಸಿದುದು ಯುಕ್ತವು. ಈ ರಾಜಾಜ್ಞೆಯಂತೆ ದೂತರು ಅವನನ್ನು ಪಾಶದಿಂದ ಕಟ್ಟಿ ಸಾಗಿಸುತ್ತಿರುವಾಗ ವಿಷ್ಣುದೂತರು ಅವರನ್ನು ತಡೆದು ಆ ಅಜಾಮಿಳನನ್ನು ಬಿಡಿಸಿದ ಮೇಲೆ ಯಮನ ಆಜ್ಞೆಗೆ ಭಂಗವನ್ನು ಮಾಡಿದಂತಾಗಲಿಲ್ಲವೇ? ಇದರ ಮೇಲೆ ಯಮನು ಮಾಡಿದುದೇನು? ಯಮಾಜ್ಞೆಗೆ ಭಂಗವಾದಂತೆ ಇದುವರೆಗೆ ನಾನು ಎಲ್ಲಿಯೂ ಕಂಡು ಕೇಳಿದುದಿಲ್ಲ. ಆದುದರಿಂದ ಈ ವಿಷಯದಲ್ಲಿ ನನಗೆ ಬಹಳ ಆಶ್ಚರ್ಯ ಉಂಟಾಗಿರುವುದು. ನಮ್ಮಂತಹ ಸಾಮಾನ್ಯ ಜನಗಳ ಸಂದೇಹವನ್ನು ಪರಿಹರಿಸುವುದಕ್ಕೆ ನಿನಗಿಂತಲೂ ಬೇರೊಬ್ಬರೂ ಸಮರ್ಥರಲ್ಲ. ಆದುದರಿಂದ ಆ ಯಮಪಟ್ಟಣದಲ್ಲಿ ನಡೆದ ವೃತ್ತಾಂತಗಳನ್ನೆಲ್ಲ ತಿಳಿಸಬೇಕು ಎಂದರು. ಅದಕ್ಕೆ ಶು ಆ ಶುಕನು, ಓ ರಾಜ, ವಿಷ್ಣುದೂತರು ಬಂದು ತಡೆದ ಮೇಲೆ ನಮ್ಮ ತಮ್ಮ ಪ್ರಯತ್ನವು ಸಾಗದೆ ಹೋದುದಕ್ಕಾಗಿ ಯಮಭಟರು ಸಂಯಮಿನಿ ಪುರಾಧಿಪತಿಯಾದ ಯಮನ ಬಳಿಗೆ ಹೋಗಿ ವಿಜ್ಞಾಪಿಸುವರು. ಓ ದೇವ, ಈ ಲೋಕದಲ್ಲಿ ಪುಣ್ಯ ಕರ್ಮಗಳನ್ನಾಗಲಿ ಪಾಪ ಕರ್ಮಗಳನ್ನಾಗಲಿ ಮಿಶ್ರ ಕರ್ಮಗಳನ್ನಾಗಲಿ ನಡೆಸಿದ ಪ್ರಾಣಿಗಳಿಗೆ ಶಿಕ್ಷೆ ರಕ್ಷೆಗಳನ್ನು ವಿಧಿಸತಕ್ಕವರಾರು? ಎಷ್ಟು ಮಂದಿಗೆ ಈ ಅಧಿಕಾರವುಂಟು? ಈ ಶಿಕ್ಷೆ ರಕ್ಷೆಗಳನ್ನು ವಿಧಿಸತಕ್ಕವರು ಬಹಳ ಮಂದಿ ಇದ್ದ ಪಕ್ಷದಲ್ಲಿ ಸುಖ ದುಃಖಗಳ ವ್ಯವಸ್ಥೆಯು ಹೇಗೆ ನಿಲ್ಲುವುದು? ಶಾಸನಾಧಿಕಾರವನ್ನು ಹೊಂದಿದವರು ತಮಗಿಷ್ಟ ಬಂದಂತೆ ಪರಸ್ಪರ ವಿರುದ್ಧವಾಗಿ ತಲೆಗೊಂದು ಶಾಸ್ತ್ರವನ್ನು ಕಲ್ಪಿಸಿಕೊಂಡು ಸುಖ ದುಃಖಗಳನ್ನು ನಿಯಮಿಸುವುದಕ್ಕೆ ತೊಡಗಿದರೆ ಒಬ್ಬನು ವಿಧಿಸಿದುದನ್ನು ಮತ್ತೊಬ್ಬನು ತಪ್ಪಿಸಬಹುದಲ್ಲವೇ? ಈ ಅವ್ಯವಸ್ಥೆಗೆ ಅವಕಾಶ ಕೊಟ್ಟರೆ ಜೀವಲೋಕಕ್ಕೆ ಆಯಾ ಕರ್ಮ ಫಲಗಳನ್ನು ಅನುಭವಿಸಿ ತೀರಿಸುವುದಕ್ಕೆ ಅವಕಾಶವಿಲ್ಲದೆ ಹೋಗುವುದು. ಸಾತ್ವಿಕ, ರಾಜಸ, ತಾಮಸಗಳೆಂಬ ನಾನಾ ಬಗೆಯ ಕರ್ಮಗಳನ್ನು ಆಚರಿಸತಕ್ಕ ಜೀವಿಗಳು ಅನೇಕರಿರುವುದರಿಂದ ಅವರನ್ನು ಶಿಕ್ಷಿಸತಕ್ಕವರು ಅನೇಕರಿರಬಹುದು. ಆದರೆ ಅವರ ಶಾಸನಗಳೆಲ್ಲವೂ ಪರಸ್ಪರ ವಿರುದ್ಧವಲ್ಲದೆ ಒಂದಕ್ಕೊಂದು ಹೊಂದಿರಬೇಕಲ್ಲವೇ? ಬೇರೆ ಬೇರೆ ಅಧಿಕಾರಿಗಳಿದ್ದರೂ ಅವರೆಲ್ಲರಿಗೂ ನಿಯಾಮಕನಾದ ಚಕ್ರವರ್ತಿಯೊಬ್ಬನಿದ್ದು ಅವರವರ ಅಧಿಕಾರಗಳಲ್ಲಿ ನಡೆಯತಕ್ಕ ಯುಕ್ತ ಅಯುಕ್ತಗಳನ್ನು ಯುಕ್ತಾಯುಕ್ತಗಳನ್ನು ಪರಿಶೀಲಿಸಬೇಕು.
ಪ್ರಾಣಿಗಳಿಗೆ ಶಿಕ್ಷೆ ರಕ್ಷೆಗಳನ್ನು ನಡೆಸತಕ್ಕ ಅಧಿಕಾರಿಗಳು ಬಹಳ ಮಂದಿ ಇದ್ದರು. ಅವರೆಲ್ಲರಿಗೂ ಪ್ರಧಾನಾಧಿಕಾರಿಯೊಬ್ಬನು ಇದ್ದೇ ಇರಬೇಕು. ಆ ಮುಖ್ಯಾಧಿಕಾರಿಯ ನಿಯಮಕ್ಕೆ ಎಲ್ಲಿಯೂ ತಡೆಯಿರಕೂಡದು. ಹಾಗಿದ್ದರೆ ಮಾತ್ರವೇ ಜೀವಲೋಕಕ್ಕೆ ಕರ್ಮಾನುಸಾರವಾಗಿ ಫಲಗಳನ್ನು ಹೊಂದುವ ಹೊಂದುವುದಕ್ಕೆ ಅವಕಾಶವುಂಟು. ಓ ಪ್ರಭು, ಲೋಕದಲ್ಲಿ ಆ ಸರ್ವಾಧಿಕಾರವು ನಿನ್ನಲ್ಲಿರುವುದು. ಸಮಸ್ತ ಭೂತಗಳಿಗೂ ನೀನೇ ಅಧಿಪತಿಯು. ಆಯಾ ಪ್ರಾಣಿಗಳ ಶುಭ ಅಶುಭ ಕರ್ಮಗಳನ್ನು ವಿಚಾರಿಸಿ ಅವರಿಗೆ ಹಿತ ಅಹಿತಗಳನ್ನು ತಿಳಿಸಿ ಅಪರಾಧಿಗಳನ್ನು ಶಿಕ್ಷಿಸತಕ್ಕವನೇ ನೀನು. ಇದರಿಂದಲೇ ನಿನ್ನನ್ನು ದಂಡಧರನೆಂದು ಹೇಳುವರು. ಇದುವರೆಗೂ ನಿನ್ನ ಶಾಸನವು ನಿರಂಕುಶವಾಗಿ ನಡೆಯುತ್ತಿದ್ದು, ಈಗ ಮನುಷ್ಯ ಲೋಕದಲ್ಲಿ ನಿನ್ನಾಜ್ಞೆಗೆ ಭಂಗ ಉಂಟಾಯಿತು. ರಾಜೇಂದ್ರ, ನಾವು ನಿನ್ನ ಆಜ್ಞೆಯನ್ನು ಶಿರಸಾವಹಿಸಿ ಒಬ್ಬ ಪಾಪಿಯನ್ನು ಇಲ್ಲಿಗೆ ಕರೆತರುತ್ತಿರುವಾಗ ನಾಲ್ಕು ಮಂದಿ ಸಿದ್ಧರು ಬಂದು ನಮ್ಮನ್ನು ತಡೆದು ಬಲಾತ್ಕಾರದಿಂದ ಪಾಶವನ್ನು ಹರಿದು ಅವನನ್ನು ಬಿಡಿಸಿಬಿಟ್ಟರು. ಆ ಪಾಪಿಯು ಸಾಯುವ ಸ್ಥಿತಿಯಲ್ಲಿ ಒಮ್ಮೆ ನಾರಾಯಣ ಎಂದು ಅರಚಿಕೊಂಡನು. ಈ ಶಬ್ದವನ್ನು ಕೇಳಿದೊಡನೆ ಆ ಸಿದ್ಧರು ಬಂದು ನಮ್ಮನ್ನು ತಡೆದು ನಿಲ್ಲಿಸಿದರು. ನಾವು ಕೈಸಾಗದೆ ಹಿಂದೆ ಬರಬೇಕಾಯಿತು. ಇದಕ್ಕಾಗಿ ನಿನ್ನ ಮನ್ನಣೆಯನ್ನು ಬೇಡುವೆವು. ಓ ಮಹಾಪ್ರಭು, ನೀನು ಈ ತಪ್ಪನ್ನು ಮನ್ನಿಸಿದ ಪಕ್ಷದಲ್ಲಿ ಆ ಸಿದ್ಧರು ಯಾರೆಂಬುದನ್ನು, ಅವರ ಅಧಿಪತಿ ಯಾರೆಂಬುದನ್ನು, ಅವರ ಪ್ರಭಾವವು ಎಂತಹುದು ಎಂಬುದನ್ನು ವಿವರಿಸಿ ತಿಳಿಸಬೇಕೆಂದು ಪ್ರಾರ್ಥಿಸುವೆವು ಎಂದರು. ಈ ಮಾತುಗಳನ್ನು ಕೇಳಿ ಯಮನು ಮನಸ್ಸಿನಲ್ಲಿ ಸಂತೋಷಗೊಂಡು ಶ್ರೀಮನ್ನಾರಾಯಣನ ಪಾದಾರವಿಂದಗಳನ್ನು ಧ್ಯಾನಿಸಿ ತನ್ನ ದೂತರನ್ನು ಕುರಿತು ಹೀಗೆಂದು ಹೇಳುವನು. ಎಲೈ ಭಟರೆ, ಕೇಳಿರಿ. ವಸ್ತ್ರದಲ್ಲಿರುವ ನೂಲುಗಳಂತೆ ಯಾವನಲ್ಲಿ ಈ ಪ್ರಪಂಚವೆಲ್ಲವೂ ಹಾಸುಹೊಕ್ಕಾಗಿ ವ್ಯಾಪಿಸಿರುವುದು, ಯಾವನ ಅಂಶದಿಂದಲೇ ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ನಡೆಯುವವು, ಮೂಗುದಾರವನ್ನು ಬೀರಿದ ಎತ್ತುಗಳಂತೆ ಈ ಪ್ರಪಂಚವೆಲ್ಲವೂ ಯಾವನ ಅಧೀನವಾಗಿ ನಡೆಯುವುದು, ಅಂತಹ ಸರ್ವೇಶ್ವರನೊಬ್ಬನುಂಟು. ಅವನೇ ನಮ್ಮೆಲ್ಲರಿಗಿಂತಲೂ ಮೇಲೆನಿಸಿದವನು. ನಮಗೆ ಮಾತ್ರವೇನು, ಬ್ರಹ್ಮದೇವನು ಮೊದಲುಗೊಂಡು ಹುಲ್ಲು ಕಡ್ಡಿಯವರೆಗಿನ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚಕ್ಕೂ ಅವನೇ ಮುಖ್ಯಾಧಿಕಾರಿಯು. ಆ ಭಗವಂತನು ಹಗ್ಗದಿಂದ ಹಸುಗಳನ್ನು ಕಟ್ಟಿಡುವಂತೆ ತನ್ನ ಮುಖದಿಂದ ಹೊರಟ ವೇದವೆಂಬ ಹಗ್ಗದಿಂದ ಸಮಸ್ತ ಪ್ರಾಣಿಗಳನ್ನು ಆಯಾ ವರ್ಣಾಶ್ರಮ ಧರ್ಮಗಳಲ್ಲಿ ಬಂಧಿಸಿ ತನ್ನ ತನಗೆ ವಶ ಮಾಡಿಕೊಂಡಿರುವನು.
ಈ ಪ್ರಪಂಚದ ಜೀವರಾಶಿಗಳೆಲ್ಲವೂ ನಾಮರೂಪ ಕರ್ಮಗಳಿಂದ ಬದ್ಧರಾಗಿ ಭಯದಿಂದ ಆತನಿಗೆ ಪೂಜೆಗಳನ್ನೊಪ್ಪಿಸುತ್ತಿರುವರು. ನಾನು, ದೇವೇಂದ್ರನು, ನಿರತಿ ನಿರರತಿ, ವರುಣನು, ಸೋಮನು, ಅಗ್ನಿ, ಶಂಕರನು, ವಾಯು, ಸೂರ್ಯನು, ಬ್ರಹ್ಮನು, ದ್ವಾದಶಾದಿತ್ಯರು, ವಿಶ್ವಾವಸು ಮೊದಲಾದ ಉಪದೇವತೆಗಳು, ಸಿದ್ಧರು, ಸಾಧ್ಯರು, ದೇವತೆಗಳು, ಏಕಾದಶ ರುದ್ರರು, ದಕ್ಷಾದಿ ನವಬ್ರಹ್ಮರು, ಈ ನಾವೆಲ್ಲರೂ ಕೇವಲ ಸತ್ವಗುಣ ಪ್ರಧಾನರಾಗಿದ್ದರು ಅವನ ಮಾಯೆಯಿಂದ ಮೋಹಿತರಾಗಿ ಅವನ ಅಭಿಪ್ರಾಯವನ್ನು ತಿಳಿಯಲಾರದಿರುವೆವು. ಇನ್ನು ಸಾಮಾನ್ಯ ಜನರ ಸಂಗತಿಯನ್ನು ಕೇಳಬೇಕೇ? ಪ್ರಾಣಿಗಳು ಇಂದ್ರಿಯಗಳಿಂದಲೂ ಮನಸ್ಸಿನಿಂದಲೂ ಪ್ರಾಣಾಯಾಮಗಳಿಂದಲೂ ಚಿತ್ತದಿಂದಲೂ ವಾಕ್ಚಾತುರ್ಯದಿಂದಲೂ ಎಷ್ಟೇ ಪ್ರಯತ್ನಪಟ್ಟರು ತಮಗಿಂತ ವಿಲಕ್ಷಣನಾಗಿಯೂ ಸಕಲ ಜೀವಗಳ ಹೃದಯದಲ್ಲಿ ಅಂತರಾತ್ಮನಾಗಿಯೂ ಇರುವ ಆ ಪರಮ ಪುರುಷನನ್ನು ಕಾಣಲಾರವು. ರೂಪಾದಿಗಳು ತಮಗಿಂತಲೂ ವಿಲಕ್ಷಣವಾಗಿ ತಮ್ಮನ್ನು ಪ್ರಕಾಶಗೊಳಿಸತಕ್ಕ ಚಕ್ಷುರಿಂದ್ರಿಯವನ್ನು ಹೇಗೆ ಕಾಣಲಾರವು? ಹಾಗೆಯೇ ಆ ಪ್ರಾಣಿಗಳು ತಮಗೆ ಪ್ರೇರಕನಾದ ಭಗವಂತನನ್ನು ಕಾಣಲಾರವು. ಎಲೈ ಭಟರೆ, ಆ ಭಗವಂತನು ಸರ್ವಜ್ಞ ಸರ್ವಜ್ಞತ್ವಾದಿ ಗುಣಗಳಿಂದ ಎಲ್ಲೆಯಿಲ್ಲದವನು, ಸರ್ವ ಸ್ವತಂತ್ರನು, ಚಿದ ಚಿದಾತ್ಮಕವಾದ ಈ ಪ್ರಪಂಚಕ್ಕಿಂತಲೂ ವಿಲಕ್ಷಣನು. ಮಾಯೆ ಎಂಬ ಪ್ರಕೃತಿಗೆ ಆತನೇ ನಿಯಾಮಕನು, ಎಲ್ಲಕ್ಕೂ ಅವನೇ ಮುಖ್ಯಾಧಿಪತಿಯು, ನಿರತಿಶಯವಾದ ಮಹಾಮಹಿಮೆಯುಳ್ಳವನು. ಆ ಶ್ರೀಮನ್ನಾರಾಯಣನ ದೂತರು ಕೂಡ ಗುಣಗಳಲ್ಲಿಯೂ ರೂಪದಲ್ಲಿಯೂ ಅವನನ್ನೇ ಹೋಲುತ್ತಾ ಸುಂದರಾಕಾರವುಳ್ಳವರಾಗಿ ಲೋಕದಲ್ಲಿ ಸಂಚರಿಸುತ್ತಿರುವರು. ಇವರು ಬ್ರಹ್ಮಾದಿ ದೇವತೆಗಳಿಗೂ ಪೂಜ್ಯರಾಗಿ ಅದ್ಭುತಾಕಾರದಿಂದಲೂ ಅದ್ಭುತ ರೂಪದಿಂದಲೂ ಶೋಭಿಸುತ್ತಾ ವಿಷ್ಣು ಭಕ್ತರೆನಿಸಿದ ಜನರನ್ನು ಇತರ ಭೂತಗಳಿಂದಲೂ ಮೃತ್ಯುವಿನಿಂದಲೂ ರಕ್ಷಿಸುತ್ತಿರುವರು. ಆದರೆ ಮಹಾಪಾತಕಿಯಾಗಿಯೂ ಭಗವದ್ಭಕ್ತಿ ಶೂನ್ಯನಾಗಿಯೂ ಇರುವ ಅಜಾಮಿಳನನ್ನು ರಕ್ಷಿಸುವುದು ಯುಕ್ತವೇ ಎಂದು ನೀವು ಶಂಕಿಸಬಹುದು. ಎಲೈ ದೂತರೇ, ಭಗವಂತನಿಂದ ಸಾಕ್ಷಾತ್ತಾಗಿ ವಿಧಿಸಲ್ಪಟ್ಟಿರುವ ಭಾಗವತ ಧರ್ಮವೆಂಬುದು ಬಹಳ ಸೂಕ್ಷ್ಮವು. ಆ ಧರ್ಮರಹಸ್ಯವನ್ನು ಋಷಿಗಳು ಚೆನ್ನಾಗಿ ತಿಳಿಯಲಾರರು. ದೇವತೆಗಳಾಗಲಿ, ಅಸುರರಾಗಲಿ, ಸಿದ್ಧ ಸಿದ್ಧ ವಿದ್ಯಾಧರ ಚಾರಣರಾಗಲಿ ಅದನ್ನು ತಿಳಿಯಲಾರರು. ಅಂತಹ ಧರ್ಮ ರಹಸ್ಯವನ್ನು ಸಾಮಾನ್ಯ ಮನುಷ್ಯರು ಹೇಗೆ ತಾನೇ ತಿಳಿಯಬಲ್ಲರು? ಆದುದರಿಂದ ಆ ಅಜಾಮಿಳನಲ್ಲಿ ಅತಿ ಸೂಕ್ಷ್ಮವಾದ ಯಾವುದೋ ಒಂದು ಧರ್ಮವಿದ್ದಿರಬೇಕಲ್ಲವೇ? ಆ ಕಾರಣದಿಂದಲೇ ವಿಷ್ಣುದೂತರು ಅವನನ್ನು ಬಂದು ರಕ್ಷಿಸಿರುವರು. ಬಹಳ ಗೋಪ್ಯವಾಗಿಯೂ ಸತ್ವಗುಣ ಪ್ರಧಾನವಾಗಿಯೂ ಇರುವ ಆ ಭಾಗವತ ಧರ್ಮವು ಸುಲಭವಾಗಿ ತಿಳಿಯತಕ್ಕುದಲ್ಲ. ಅದನ್ನು ನಾನು ಚತುರ್ಮುಖ ಬ್ರಹ್ಮನು, ಅದನ್ನು ನಾನು, ಚತುರ್ಮುಖ ಬ್ರಹ್ಮನು, ನಾರದನು, ಶಂಕರನು, ಸನತ್ಕುಮಾರನು, ಕಪಿಲನು, ಸ್ವಯ ಸ್ವಯಂಭುವನು, ಪ್ರಹ್ಲಾದನು, ಜನಕರಾಜನು, ಭೀಷ್ಮನು, ಬಲಿಚಕ್ರವರ್ತಿ, ಶುಕಮುನಿ, ಈ ನಾವು ಹನ್ನೆರಡು ಮಂದಿ ಮಾತ್ರವೇ ಬಲ್ಲೆವು. ಈ ಭಾಗವತ ಧರ್ಮವನ್ನು ತಿಳಿದವನು ತಪ್ಪದೇ ಮುಕ್ತಿಯನ್ನು ಹೊಂದುವನು. ಈ ಧರ್ಮರಹಸ್ಯವೇನೆಂದು ಕೇಳುವಿರಾ? ಶ್ರೀಮನ್ನಾರಾಯಣನ ನಾಮವನ್ನು ಉಚ್ಚರಿಸುವುದರ ಮೂಲಕವಾಗಿ ಆತನಲ್ಲಿ ಭಕ್ತಿಯೋಗವನ್ನು ಸಂಪಾದಿಸುವುದೇ ಈ ಧರ್ಮದ ಸಾರವೆಂದು ತಿಳಿಯಿರಿ. ಲೋಕದಲ್ಲಿ ಎಲ್ಲಕ್ಕಿಂತಲೂ ಇದೇ ಮೇಲಾದ ಧರ್ಮವು. ಮನುಷ್ಯನು ಇದನ್ನೇ ಮೊದಲು ಸಾಧಿಸಬೇಕು. ಭಕ್ತಿಯೋಗವನ್ನು ಸಾಧಿಸಬೇಕಾದ ಪ್ರಯತ್ನವೂ ಹಾಗಿರಲಿ. ಒಂದಾವರ್ತಿ ಆತನ ನಾಮೋಚ್ಚಾರಣವನ್ನು ಮಾಡುವುದರಲ್ಲಿಯೇ ಎಷ್ಟೋ ಫಲವುಂಟು. ಇದರಿಂದಲ್ಲವೇ ಅಜಾಮಿಳನಿಗೆ ಮೃತ್ಯುಪಾಶವು ಬಿಟ್ಟು ಹೋಯಿತು. ಮನುಷ್ಯನು ತನ್ನ ಪಾಪದಿಂದ ಮುಕ್ತನಾಗಬೇಕೆಂದರೆ ಭಗವಂತನ ಗುಣಗಳನ್ನು, ಚರಿತ್ರೆಗಳನ್ನು ಪ್ರಕಾಶಗೊಳಿಸತಕ್ಕ ನಾಮಾವಳಿಗಳಲ್ಲಿ ಯಾವುದಾದರೂ ಒಂದನ್ನು ಬಾಯಿಂದ ನುಡಿದ ಮಾತ್ರಕ್ಕೆ ಸಾಕು. ಪರಮ ಪಾಪಿಯಾದ ಅಜಾಮಿಳನು ಕೂಡ ಮರಣಕಾಲದಲ್ಲಿ ತನ್ನ ಮಗನ ಹೆಸರನ್ನು ಹಿಡಿದು ನಾರಾಯಣ ಎಂದು ಕೂಗಿದ ಮಾತ್ರಕ್ಕೆ ಮುಕ್ತಿಯನ್ನು ಹೊಂದಿದನು. ಈ ಲೋಕದಲ್ಲಿ ಅನೇಕ ಶಾಸ್ತ್ರಗಳನ್ನು ಓದಿದವರೂ ಕೂಡ ಭಗವಂತನ ಮಾಯೆಯಿಂದ ಮರುಳಾಗುವರು. ಸ್ವರ್ಗಾದಿ ತುಚ್ಛ ಆ ಸುಖಗಳಲ್ಲಿ ಆಸೆಯನ್ನು ತೋರಿಸಿ ವಂಚಿಸತಕ್ಕ ವೇದಗಳಲ್ಲಿ ಅಕ್ಕರೆಯಿಟ್ಟು ಯಾಗಾದಿ ಕರ್ಮಗಳನ್ನು ನಡೆಸುವುದಕ್ಕೆ ಪ್ರಯತ್ನಿಸುವರು. ಅನೇಕರು ಭಗವನ್ನಾಮೋಚ್ಚಾರಣದ ಭಗವನ್ನಾಮೋಚ್ಚಾರಣದ ಮಹಿಮೆಯನ್ನು ತಿಳಿಯದೆ ಮೋಸ ಹೋಗುವರು. ಯಾರು ವಿವೇಕ ಬುದ್ಧಿಯಿಂದ ಅದರ ಮಹಿಮೆಯನ್ನು ತಿಳಿದು ಆ ಮೂಲಕವಾಗಿ ಭಕ್ತಿಯೋಗವನ್ನು ಸಾಧಿಸುವರು, ಅವರು ನನ್ನ ದಂಡನೆಗೆ ಗುರಿಯಾಗಲಾರರು. ಆ ನಾಮೋಚ್ಚಾರಣದಿಂದಲೇ ಅವರ ಪಾಪಗಳೆಲ್ಲವೂ ನೀಗುವವು. ಎಲ್ಲವನ್ನು ಭಗವತ್ ಸ್ವರೂಪವೆಂದೇ ತಿಳಿದು ಸಮಬುದ್ಧಿಯಿಂದ ವರ್ತಿಸುತ್ತಾ ಸರ್ವ ವಿಧದಿಂದಲೂ ಆ ಭಗವಂತನನ್ನೇ ಶರಣು ಹೊಂದಿದ ಸಾಧುಗಳೇ ಲೋಕದಲ್ಲಿ ಮಹಾತ್ಮರು. ಇವರ ಪವಿತ್ರವಾದ ಕೀರ್ತಿಯನ್ನು ಸಿದ್ಧರು, ದೇವತೆಗಳು ಕೊಂಡಾಡುವರು. ಇಂಥವರನ್ನು ಭಗವಂತನ ಗದಾಯುಧವು ಯಾವಾಗಲೂ ಎಚ್ಚರದಿಂದ ರಕ್ಷಿಸುತ್ತಿರುವುದು. ಆದುದರಿಂದ ನೀವು ಅಂಥವರ ಸಮೀಪಕ್ಕೂ ಹೋಗಬಾರದು. ಅವರಿಗೆ ಸಂಸಾರ ಭಯವಿಲ್ಲ. ಅವರನ್ನು ದಂಡಿಸುವುದಕ್ಕೂ ನಾವು ಸಮರ್ಥರಲ್ಲ. ಕೇವಲ ವಿರಕ್ತರಾದ ಪರಮಹಂಸರಿಗೂ ಆಸೆ ಹುಟ್ಟಿಸತಕ್ಕ ಆ ಭಗವಂತನ ಪಾದಾರವಿಂದಗಳಲ್ಲಿ ವಿಮುಖರಾಗಿಯೂ ನರಕಕ್ಕೆ ಬಾಗಿಲೆನಿಸಿಕೊಂಡ ಸಂಸಾರದಲ್ಲಿ ಅಧಿಕ ಆಸಕ್ತರಾಗಿಯೂ ಇರುವ ಜನರನ್ನು ಮಾತ್ರವೇ ನೀವು ಇಲ್ಲಿಗೆ ಕರೆತರಬೇಕು. ಇದಲ್ಲದೆ ಎಲೈ ದೂತರೆ, ಯಾವನ ನಾಲಗೆಯು ಒಂದಾವರ್ತಿಯಾದರೂ ಭಗವನ್ ನಾಮವನ್ನು ನುಡಿದಿಲ್ಲವೋ, ಯಾವನ ಮನಸ್ಸು ಕ್ಷಣ ಮಾತ್ರವಾದರೂ ಭಗವಂತನ ಪಾದಾರವಿಂದವನ್ನು ಧ್ಯಾನಿಸಿಲ್ಲವೋ, ಯಾವನ ಶಿರಸ್ಸು ಒಮ್ಮೆಯಾದರೂ ಶ್ರೀಕೃಷ್ಣನನ್ನು ನಮಿಸಲಿಲ್ಲವೋ, ಅಂತಹ ನೀಚರನ್ನು ಮಾತ್ರವೇ ನೀವು ಇಲ್ಲಿಗೆ ಕರೆತರಬಹುದು ಎಂದನು.
ಯಮನು ಹೀಗೆಂದು ತನ್ನ ದೂತರಿಗೆ ನಿಯಮಿಸಿ ತನ್ನಲ್ಲಿ ತಾನು ಭಗವಂತನನ್ನು ಧ್ಯಾನಿಸುತ್ತಾ, ಪುರಾಣ ಪುರುಷನಾದ ಶ್ರೀಮನ್ನಾರಾಯಣನು ಈ ನಮ್ಮ ಅಂಜಲಿಯಿಂದ ಪ್ರಸನ್ನನಾಗಿ ಈ ದೂತರು ತನ್ನ ಭಕ್ತರಲ್ಲಿ ಅಜ್ಞತೆಯಿಂದ ನಡೆಸಿದ ಅಪರಾಧವನ್ನು ಕ್ಷಮಿಸಲಿ, ಆಶ್ರಿತಾಪರಾಧವನ್ನು ಕ್ಷಮಿಸತಕ್ಕ ಅಂತಹ ಪರಮ ಪುರುಷನಿಗೆ ನಮಸ್ಕಾರವು ಎಂದು ಮನ್ನಣೆಯನ್ನು ಕೇಳಿಕೊಂಡನು. ಆದುದರಿಂದ ಓ ರಾಜೇಂದ್ರ, ಈ ಭಗವನ್ನಾಮೋಚ್ಚಾರಣ ಒಂದೇ ಮಹಾಪಾತಕಗಳೆಲ್ಲಕ್ಕೂ ಮೇಲಾದ ಪ್ರಾಯಶ್ಚಿತ್ತವೆನಿಸಿರುವುದು. ಆ ಹರಿನಾಮ ಕೀರ್ತನವೇ ಸರ್ವ ವಿಧದಲ್ಲಿಯೂ ಲೋಕಕ್ಕೆ ಮಂಗಳಕರವಾದುದು. ಆ ಭಗವತ್ ಚರಿತ್ರಗಳನ್ನು ಭಕ್ತಿಯಿಂದ ಕೇಳಿದರೂ ಕೀರ್ತಿಸಿದರೂ ಆತ್ಮಶುದ್ಧಿಯುಂಟಾಗುವಂತೆ ಬೇರೆ ಯಾವ ವ್ರತೋಪವಾಸಗಳಿಂದಲೂ ಶುದ್ಧಿಯುಂಟಾಗದು. ಯಾವನ ಮನಸ್ಸು ಶ್ರೀಕೃಷ್ಣನ ಪಾದಾರವಿಂದದಲ್ಲಿ ನೆಲೆಗೊಳ್ಳುವುದೋ ಅವನಿಗೆ ಪಾಪ ಹೇತುವಾದ ಸಂಸಾರವೆಂಬುದು ತಿರುಗಿ ತಗಲು ಕಟ್ಟಲಾರದು. ಹಾಗಿಲ್ಲದೆ ಇತರ ಕರ್ಮಗಳಿಂದ ಪಾಪವನ್ನು ಕಳೆದುಕೊಳ್ಳಬೇಕೆಂದು ಪ್ರಯತ್ನಿಸುವವನು ಆ ಕರ್ಮಗಳ ಮೂಲಕವಾಗಿ ತಿರುಗಿ ಸಂಸಾರ ಬಂಧದಲ್ಲಿಯೇ ಸಿಕ್ಕಿ ಬೀಳಬೇಕಾಗುವುದು. ಇದು ಹಾಗಿರಲಿ, ಬದಲಾಗಿ ಯಮದೂತರು ಹೇಗೆ ತಮ್ಮ ಪ್ರಭುವಾದ ಧರ್ಮರಾಜನಿಂದ ಭಗವನ್ ಮಹಾತ್ಮ್ಯವನ್ನು ಕೇಳಿ ಆಶ್ಚರ್ಯಗೊಂಡವರಾಗಿ ಅಂದು ಮೊದಲು ವಿಷ್ಣು ಭಕ್ತರನ್ನು ಕಣ್ಣೆತ್ತಿ ನೋಡುವುದಕ್ಕೂ ಧೈರ್ಯವಿಲ್ಲದೆ ಅವರಿದ್ದ ಕಡೆಗೆ ತಲೆ ಎಕ್ಕದೆ ಹಿಂಜರಿಯುವರು. ರಾಜ, ಹಿಂದೆ ಪೂಜ್ಯನಾದ ಅಗಸ್ತ್ಯ ಮುನಿಯು ಮಲಯ ಪರ್ವತದಲ್ಲಿ ಭಗವದಾರಾಧನಾ ರೂಪವಾದ ತಪಸ್ಸನ್ನು ನಡೆಸುತ್ತಿದ್ದಾಗ ನನಗೆ ಈ ಉಪಾಖ್ಯಾನವನ್ನು ತಿಳಿಸಿದನು. ಅದನ್ನೇ ನಾನು ನಿನಗೂ ಹೇಳಿರುವೆನು ಎಂದನು. ಇಲ್ಲಿಗೆ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.